ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಯೋಗದಿಂದ ರೋಗ ನಿವಾರಣೆ ಈ ವಿಚಾರವಾಗಿ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಬಂಧುಗಳೇ, ಪತಂಜಲಿ ಮಹರ್ಷಿಗಳು ಯೋಗ ಮತ್ತು ವ್ಯಾಕರಣಶಾಸ್ತ್ರ ಮತ್ತು ಆಯುರ್ವೇದ ಶಾಸ್ತ್ರ ಇವುಗಳನ್ನು ಇಡೀ ಜಗತ್ತಿಗೆ ಪರಿಚಯಿಸಿದಂತಹ ಮಹನೀಯರು. ನಾವು ಭಾರತೀಯರಾಗಿ ನಮ್ಮ ಭಾರತದ ಪರಂಪರೆಯಲ್ಲಿ ಇಂತಹ ಮುನಿಶ್ರೇಷ್ಠರಿದ್ದಾರೆ, ಇನ್ ಇಂತಹ ಮುನಿಶ್ರೇಷ್ಠರು ಪ್ರಪಂಚಕ್ಕೆ ಕೊಟ್ಟಂಥ ಈ ಕೊಡುಗೆಗಳೇನಿದೆ ಇವುಗಳು ನಮ್ಮ ದೇಶದ್ದು ಅಂತ ಹೇಳ್ಕೊಳ್ಳಿಕ್ಕೆ ಅತ್ಯಂತ ಹೆಮ್ಮೆಯನ್ನು ನಾವು ಪಡಬೇಕು. ಯಾಕಪ್ಪ ಅಂತಂದರೆ, ಸಾವಿರಾರು ವರ್ಷಗಳ ಹಿಂದೆಯೇ ಯೋಗ ಶಾಸ್ತ್ರದಿಂದ ಮನಸ್ಸಿನ ಮೇಲೆ ಆಗುವಂಥ ಪರಿಣಾಮಗಳನ್ನು ನಿಯಂತ್ರಿಸೋದ್ರ ಜೊತೆಗೆ ಶಬ್ದ ಪ್ರಯೋಗ ಮತ್ತು ವ್ಯಾಕರಣ ಶಾಸ್ತ್ರದಿಂದ ಭಾಷೆ ಮತ್ತು ಶಬ್ದ ಪ್ರಯೋಗದ ಎಲ್ಲ ತೊಂದರೆಗಳಿಗೆ, ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟಂಥ ಹಾಗೂ ಆಯುರ್ವೇದ ಶಾಸ್ತ್ರದಿಂದ ರೋಗ ರುಜಿನಗಳ ನಿವಾರಣೆಗೆ ಬೇಕಾದಂಥ ಎಲ್ಲ ಪರಿಹಾರಗಳನ್ನು ಕೊಟ್ಟಂಥ ನಮ್ಮ ಮುನಿಶ್ರೇಷ್ಠರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡೋಣ. ಈ ಇಡೀ ಎಪಿಸೋಡಲ್ಲಿ ನಾನು ನಿಮಗೆ ನಾವು ಏನೆಲ್ಲ ನಮ್ಮ ಕಾರ್ಯಕ್ರಮಗಳಲ್ಲಿ ಆರೋಗ್ಯದ ಸಮಸ್ಯೆಗಳನ್ನು ಕಾಣ್ತಾ ಇದ್ದೇವೆ, ಆರೋಗ್ಯದ ಸಮಸ್ಯೆಗಳ ಸಮಸ್ಯೆಗಳ ಬಗ್ಗೆ ಪರಿಹಾರವನ್ನು ಹೇಳ್ತಾ ಬಂದಿದ್ದೇವೆ, ಇವೆಲ್ಲವುದಕ್ಕೂ ಕೂಡ ಇವೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಯೋಗ, ಪ್ರಾಣಾಯಾಮ, ಧ್ಯಾನ ಅತ್ಯಂತ ಪೂರಕವಾಗಿ ನಮಗೆ ಸಹಾಯ ಮಾಡೇ ಮಾಡುತ್ತೆ. ಹಲವಾರು ಎಪಿಸೋಡ್ಗಳಲ್ಲಿ ನಾನು ಎಲ್ಲ ಮನೆ ಮದ್ದುಗಳನ್ನು ಹೇಳಿದ ನಂತರ ಒಂದು ಪ್ರಾಣಾಯಾಮವನ್ನು ಅಥವಾ ಒಂದು ಯೋಗಾಸನದ ಒಂದು ಭಂಗಿಯನ್ನು ಅಥವಾ ಒಂದು ಮುದ್ರೆಯನ್ನು ಕೂಡ ಅಲ್ಲಲ್ಲೇ ತಿಳಿಸ್ತಾ ಬಂದಿದ್ದೇನೆ, ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ. ಸೊ ಹಾಗೆ ಇವತ್ತಿನ ಈಗ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದ ಯೋಗ ದಿನಾಚರಣೆ ನಡೀತಾ ಇರೋ ಈ ಸಂದರ್ಭದಲ್ಲಿ ಈ ಒಂದು ವಿಚಾರದ ಬಗ್ಗೆ ನಾವು ಹೆಚ್ಚು ಜನರಿಗೆ ತಿಳಿಯಪಡಿಸುವಂಥದ್ದು ಒಂದು ಪ್ರಸ್ತುತ ಸಮಯದಲ್ಲಿ ಅತ್ಯಂತ ಅವಶ್ಯಕ ಅಂಥೇಳಿ ಇವತ್ತಿನ ಎಪಿಸೋಡಲ್ಲಿ ಈ ಈ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಾನು ಪಾರಂಪರಿಕ ಆಯುರ್ವೇದ ವೈದ್ಯ ಹರಿಕುಮಾರ್ ಅಂತೇಳಿ. ನಾನು ಪಾರಂಪರಿಕ ಆಯುರ್ವೇದ ಪದ್ಧತಿ ಜೊತೆಗೆ ರೋಗಮುಕ್ತ ಜೀವನಕ್ಕೆ ಯೋಗ ಅನ್ನುವ ಈ ಎಲ್ಲ ಆಹಾರ ಔಷಧಿಗಳು, ಆಹಾರವೇ ಔಷಧಿನೋ ಈ ಎಲ್ಲ ಕಾನ್ಸೆಪ್ಟನ್ನು ಇಟ್ಕೊಂಡು ಅಭ್ಯಾಸವನ್ನು ಮಾಡ್ತಾ ಇದ್ದೇನೆ, ಪ್ರಾಕ್ಟೀಸನ್ನು ಮಾಡ್ತಾ ಇದ್ದೇನೆ. ನನ್ನ ಬಳಿ ಆರೋಗ್ಯಕ್ಕಾಗಿ ಬರುವಂತಹ ಯಾವುದೇ ಆರೋಗ್ಯದ ಸಮಸ್ಯೆ ಇದ್ದಂಥವರಿಗೆ ಸೊ ನಾನೇನು ಮಾಡ್ತೇನೆ ಅಂತಂದರೆ, ಮೊದಲು ಅವರಿಗೆ ಮನಃಶಾಂತಿಯ ಬಗ್ಗೆ, ಮನಸ್ಸಿನ ನಿಯಂತ್ರಣ ಮಾಡೋದ್ರ ಬಗ್ಗೆ ಹೇಳ್ಕೊಡೋಕ್ಕೆ ಶುರು ಮಾಡ್ತೀನಿ. ಸೊ ಅದರ ಜೊತೆಗೆ ಒಂದಷ್ಟು ಧ್ಯಾನ ಮತ್ತು ಯೋಗ ಮುದ್ರೆಗಳು ಸರಳವಾಗಿ ಅವರವರ ಆರೋಗ್ಯದ ಸಮಸ್ಯೆಗೆ ತಕ್ಕಂತೆ, ರೋಗಾನುಸಾರ ಯೋಗ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವರವರ ಆರೋಗ್ಯದ ಸಮಸ್ಯೆಗೆ ತಕ್ಕಂತೆ, ಅವರಿಗೆ ಅವರ ರೋಗದ ತಕ್ಕಂತೆ ಪರಿಹಾರಕ್ಕೆ ಯಾವುದು ಬೇಕೋ ಅಂಥದ್ದನ್ನು ಪ್ರಾಣಾಯಾಮವನ್ನು ಒಂದೆರಡನ್ನು ಎಲ್ಲವನ್ನೂ ಹೇಳ್ಕೊಟ್ಟಾಗ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅವರಿಗೆ. ಕೆಲವರಿಗೆ ಆಸಕ್ತಿಯ ಕೊರತೆಯೂ ಇದೆ. ಸೊ ಹಾಗಾಗಿ ಅವಶ್ಯವಾಗಿ ನಿಮ್ಮ ಕಾಯಿಲೆ ಗುಣ ಆಗುತ್ತೆ ಮಾಡಿ ಅಂತನಾದರೂ ಹೇಳ್ಕೊಟ್ಟಾಗ ಅದರ ಪರಿಣಾಮ ಅವ್ರ ಮೇಲೆ ಅತ್ಯಂತ ಪರಿಣಾಮಕಾರಿಯಾಗಿ ಆಗಿರುವಂಥದ್ದನ್ನು ನಾವು ಕಂಡಿದ್ದೇವೆ. ಸೊ ಹಾಗಾಗಿ ಇವತ್ತಿನ ಈ ಎಪಿಸೋಡಲ್ಲಿ ನಿಮಗೆ ಒಂದು ಎಷ್ಟು ಸಾಧ್ಯವೋ ಅಷ್ಟು ಒಂದು ಮೂವತ್ತು ನಿಮಿಷದಲ್ಲಿ ಸಂಕ್ಷಿಪ್ತವಾಗಿ ಯೋಗ, ಧ್ಯಾನ ಮತ್ತು ಮುದ್ರಾ ಬಗ್ಗೆ ತಿಳಿಸುವಂಥ ಒಂದು ಪುಟ್ಟ ಪ್ರಯತ್ನವನ್ನು ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ವೀಕ್ಷಕರೇ, ಯಾವಾಗ ನಮ್ಮ ಮನಸ್ಸು ಶಾಂತವಾಗಿರುತ್ತೋ, ಶಾಂತಚಿತ್ತತೆ ಇರುತ್ತೋ, ಸೊ ಆಗ ನಮಗೆ ಐವತ್ತು ಪರ್ಸೆಂಟ್ ಕಾಯಿಲೆಗಳೇ ಬರೋದಿಲ್ಲ ಅಂತ. ಆ ಸಮಾಧಾನ ಮನಸ್ಥಿತಿ ನಮಗೆ ಬೇಕು ಅಂತಾದರೆ ಖಂಡಿತವಾಗಿಯೂ ನಾವು ಧ್ಯಾನವನ್ನು ಅಭ್ಯಾಸ ಮಾಡಬೇಕಾಗಿ ಬರುತ್ತೆ. ಸೊ ಧ್ಯಾನದಿಂದ ಮನಸ್ಸು ಶಾಂತವಾಗುತ್ತೆ ಮತ್ತು ಮನಸ್ಸಿನ ದುಗುಡ ಕಡಿಮೆ ಆಗುತ್ತೆ. ದುಷ್ಪರಿಣಾಮಗಳು, ಮನಸ್ಸಿನ ಮೇಲೆ ಆಗುವಂತಹ ದುಷ್ಪರಿಣಾಮಗಳು, ಕೆಟ್ಟ ಆಲೋಚನೆಗಳು ಎಲ್ಲವೂ ಕೂಡ ನಿಯಂತ್ರಿಸಲಿಕ್ಕೆ ಸಾಧ್ಯ ಇದೆ. ಸೊ ಆದ್ದರಿಂದ ಯೋಗ ಅಂತಂದರೆ ಬಾಡಿ, ಮೈಂಡ್ ಆ್ಯಂಡ್ ಸೋಲ್ ಅಂತ ಹೇಳ್ತಾರೆ. ದೇಹ, ದೇಹದ ಸದೃಢತೆ, ಸದೃಢವಾದ ದೇಹವನ್ನು ಕೊಡುತ್ತೆ ಮತ್ತು ಒಳ್ಳೆಯ ಮನಸ್ಸನ್ನು ಕೊಡುತ್ತೆ ಮತ್ತು ಅಂತರಾತ್ಮದಲ್ಲಿ ಉತ್ತಮ ವಿಚಾರಗಳು ಉತ್ಪತ್ತಿ ಆಗೋದಕ್ಕೆ, ಸೊ ಶಾಂತಚಿತ್ತತೆ ಬರಲಿಕ್ಕೆ ಅತ್ಯಂತ ಉಪಕಾರಿಯಾಗಿ ಯೋಗ ನಮಗೆ ಸಹಾಯವನ್ನು ಮಾಡುತ್ತೆ. ನಾವು ಯೋಗಾಭ್ಯಾಸವನ್ನು ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ರೋಗಮುಕ್ತ ಜೀವನವನ್ನು ನಡೆಸೋದಕ್ಕೆ ಅತ್ಯಂತ ಸಹಕಾರಿ. ಜೊತೆಗೆ ಸೊ ನಾವು ದೀರ್ಘಾಯುಷಿಗಳಾಗೋದಕ್ಕೆ ಅತ್ಯಂತ ಸಹಕಾರಿಯಾಗತ್ತೆ. ಸೊ ನಾವು ವೃದ್ಧಾಪ್ಯದಲ್ಲಿಯೂ ಕೂಡ ಬೇರೆಯವರ ಮೇಲೆ ಅವಲಂಬಿತವಾಗದೆ ಬದುಕೋದನ್ನು ನಾವು ಕಾಣಬಹುದು. ಸೊ ಸಾಕಷ್ಟು ಯೋಗಿಗಳು ನೂರು ಶತಾಯುಷಿಗಳಾಗಿ ನೂರಿಪ್ಪತ್ತು ನೂರ ಮೂವತ್ತು ವರ್ಷ ಬದುಕ್ತಾ ಇದ್ದಾರೆ. ಇವತ್ತಿಗೂ ಕೂಡ ಯೋಗಾಭ್ಯಾಸವನ್ನು ಮಾಡ್ತಿದ್ದಾರೆ. ಬೇರೆಯವರ ಆಶ್ರಯವಿಲ್ಲದೆ ತಾವೇ ತಮ್ಮ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾ ಇರುವಂಥ ಸಾಕಷ್ಟು ಉದಾಹರಣೆಗಳನ್ನು ತಾವೀಗಾಗಲೇ ಮಾಧ್ಯಮಗಳ ಮುಖಾಂತರ, ಪತ್ರಿಕೆಗಳ ಮುಖಾಂತರ ನೋಡಿರ್ತೀರಿ. ಸೊ ಹಾಗಾದರೆ ಯೋಗ ಮತ್ತು ಪ್ರಾಣಾಯಾಮ ಕ್ರಿಯೆ, ಧ್ಯಾನ ಕ್ರಿಯೆಗೆ ಇಷ್ಟೊಂದು ಶಕ್ತಿ ಇದೆಯಾ ಅಂತ, ಖಂಡಿತವಾಗಿಯೂ ಈ ಶಕ್ತಿ ಯೋಗ ಮತ್ತು ಧ್ಯಾನ ಪ್ರಾಣಾಯಾಮವನ್ನು ಮಾಡುವವರಿಗೆ ಲಭಿಸಿಯೇ ಲಭಿಸುತ್ತೆ. ಹಾಗಾಗಿ ನಾವು ಇದರಲ್ಲಿ ನಮ್ಮ ಕೈಯಿಂದ ಯಾವುದು ಸಾಧ್ಯವೋ ಯೋಗಾಸನಗಳನ್ನೇ ಮಾಡಬೇಕು ಅಂತೇನಿಲ್ಲ. ಸೊ ಯೋಗಾಸನಗಳು ಮಾಡಲು ಚೈತನ್ಯ ಇರುವಂಥವರು ಯೋಗಾಸನಗಳನ್ನು ಅಥವಾ ಉಸಿರಾಟದ ನಮ್ಮ ನಿಯಂತ್ರಣ ಮಾಡಲಿಕ್ಕೆ ಪ್ರಾಣಾಯಾಮವನ್ನು, ಮನಸ್ಸನ್ನು ನಿಯಂತ್ರಣ ಮಾಡ್ಕೊಳ್ಳೋದಕ್ಕೆ ಧ್ಯಾನವನ್ನು ನಾವು ಎಷ್ಟು ಸಮಯ ನಮ್ಗೆ ನಮಗೆ ಅಟ್ಲೀಸ್ಟ್ ಒಂದು ದಿನದಲ್ಲಿ ಒಂದು ಐದು ನಿಮಿಷ ನಾವು ಈ ವಿಚಾರಗಳಿಗೆ ನಮ್ಮನ್ನು ನಾವು ತೊಡಗಿಸ್ಕೊಳ್ತೀವಿ ಅಂತಾದರೆ ಇಡೀ ನಮ್ಮ ಆಯುಷ್ಯ ಪೂರ್ತಿ ನಾವು ಆರೋಗ್ಯವಂತರಾಗಿ ನೆಮ್ಮದಿಯಾಗಿ ಇರೋದಕ್ಕೆ ಸಹಾಯ ಆಗುತ್ತೆ. ಸೊ ಹಾಗಾಗಿ ಯೋಗ ಏನೆಲ್ಲ ನಮಗೆ ತಿಳಿಸ್ಕೊಡುತ್ತೆ ಅನ್ನೋ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಕೊಡಬೇಕು ಅಂತ ಬಯಸೋದಾದರೆ, ಯೋಗ ಅಹಿಂಸೆಯನ್ನು ಹೇಳುತ್ತೆ. ಸೊ ಬೇರೆಯವರಿಗೆ ಹಿಂಸೆ ಕೊಡಬೇಡ ಅಂದರೆ, ಹಿಂಸೆ ಅಹಿಂಸೆ ಅಂತಂದರೆ ಪ್ರಾಣಿಗಳನ್ನು ಕೊಲ್ಲಬೇಡ, ಆ ಥರ ಆ ಥರದ್ದು ಮಾತ್ರವೇ ಅಲ್ಲ. ಸೊ ಬೇರೆಯವರ ಮನಸ್ಸನ್ನು ನೋಯಿಸಬೇಡ ಅನ್ನೋದು ಕೂಡ ಅಹಿಂಸೆಯೇ. ಸೊ ಬೇರೆಯವರಿಗೆ ತೊಂದರೆ ಕೊಡದಾಗೆ, ಬೇರೆಯವರಿಗೆ ಹಿಂಸೆ ಆಗದಾಗೆ ನಮ್ಮ ನಡವಳಿಕೆಯೇ ಕೂಡ, ನಮ್ಮ ಚಲನವಲನಗಳಲ್ಲಿರ್ಬೋದು, ನಮ್ಮ ಭಾಷೆಯಲ್ಲಿರ್ಬೋದು, ನಮ್ಮ ನಾವು ನಡ್ಕೊಳ್ಳುವಂಥ ರೀತಿಯಲ್ಲಿರ್ಬೋದು. ಸೊ ಬೇರೆಯವರಿಗೆ ಹಿಂಸೆ ಕೊಡದ ಹಾಗೆ ನಾವು ಬದುಕನ್ನು ಬದುಕೋದನ್ನು ಯೋಗ ಕಲಿಸ್ಕೊಡುತ್ತೆ. ಸತ್ಯವಂತರಾಗಿರಿ ಅಂತ ಹೇಳುತ್ತೆ. ಅಂದರೆ ನೀವು ಸುಳ್ಳುಗಳನ್ನು ಹೇಳಬೇಡಿ. ಸೊ ಸುಳ್ಳನ್ನು ಹೇಳಿ ಏನೇನೋ ಒಂದು ಸುಳ್ಳನ್ನು ಹೇಳಿದಾಗ ಅದನ್ನು ಮರೆಮಾಚಲಿಕ್ಕೆ ಇನ್ನೊಂದು ಸುಳ್ಳು ಹೇಳೋದು, ಅದನ್ನು ಮರೆಮಾಚಲಿಕ್ಕೆ ಇನ್ನೊಂದು ಸುಳ್ಳು ಹೇಳೋದು, ಹೀಗೆ ಹತ್ತಾರು ಸಮಸ್ಯೆಗಳಿಗೆ ಸುಳ್ಳುಗಳನ್ನು ಹೇಳಿ ಸಿಕ್ಕಾಕೊಂಡಿರೋದನ್ನ ನಾವು ಕಾಣಿಸ್ತಾ ಇರ್ತೀವಿ. ಸೊ ಅಂಥದ್ರಲ್ಲಿ ನಾವು ಮುಂದಾಲೋಚನೆಯಿಂದ ಸತ್ಯವಂತರಾಗಿ ಬದುಕೋದು ಎಷ್ಟು, ಈಗ ಸತ್ಯವಂತರಾಗಿಯೇ ಬದುಕಲಿಕ್ಕೆ ಬಹಳ ಕಷ್ಟ ಇದೆ. ಸೊ ಆದರೆ ಇವತ್ತಿನ ಕಾಲಮಾನಕ್ಕೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ ಸೊ ನಾವು ಎಷ್ಟು ಸತ್ಯವಂತರ ಆಗಿ ಇರಲಿಕ್ಕೆ ಸಾಧ್ಯವೋ ಅಷ್ಟು ಸತ್ಯವಂತರಾಗಿ ಸತ್ಯದ ನಡ ಹಾದಿಯಲ್ಲಿ ನಾವು ನಡೆಯೋದಾದರೆ ಈ ಸಮಸ್ಯೆಗಳಿಂದ ನಾವು ದೂರ ಇರಲಿಕ್ಕೆ ಸಾಧ್ಯ.